ಸುದೀಪ್ ಸರ್ದು ಬಿಡಿ, ಈ ಕಡೆ ವಿಜಯಲಕ್ಷ್ಮಿ ಮೇಡಮ್ದು ಬಿಡಿ, ಫ್ಯಾನ್ಸ್ ವಾರು ರಿಯಲ್ ಆಗಿ ಕ್ರಿಯೇಟ್ ಮಾಡಿದ್ರೆ ಯಾರು ಅಂತಂದರೆ ಮಾಧ್ಯಮಗಳು. ಏನೋ ಅಲ್ಲಿ ಒಂದು ಕಿಡಿ ಹತ್ಕೊಂಡಿತ್ತು, ಅದಕ್ಕೆ ತುಪ್ಪ ಸುರಿದು ಬುಗುಲೆ ಎಬ್ಬಿಸ್ಬಿಟ್ರು ಇವರ TRPಗೋಸ್ಕರ. ವೈರಸ್ ವಿರುದ್ಧನ ಹೊರತು ಬೇರೆ ಯಾವುದೂ ವಿರುದ್ಧ ಅಲ್ಲ. ಆ ಥರ ಬಂದರೆ ಇವಾಗಲೂ ಯುದ್ಧಕ್ಕೆ ರೆಡಿ ಅಂತ ಹೇಳಿದ್ದಾರೆ, ತಪ್ಪಿಲ್ಲ. ಹಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಮೊನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ. ಸುದೀಪ್ ಸರ್ರು ಹುಬ್ಬಳ್ಳಿಯಲ್ಲಿ ಒಂದು ಮಾರ್ಕ್ ಮೂವಿಯ ಪ್ರೀ ರಿಲೀಸು ಈವೆಂಟ್ ಮಾಡೋ ಒಂದು ಸಂದರ್ಭದಲ್ಲಿ ಕೆಲವು ಮಾತುಗಳನ್ನು ಹೇಳ್ತಾರೆ. ಆ ಮಾತುಗಳು ಅವರು ಹೇಳಿದ್ದು ಒಂದು
ಪೈರಸಿ ಮಾಡ್ತಾರಲ್ಲ,
ಕೆಲಸಕ್ಕೆ ಬರ್ದವ್ರು ಅಷ್ಟು ಜನ ಇರ್ತಾರೆ. ಡೈರೆಕ್ಟ್ರುಗಳು, ಪ್ರೊಡ್ಯೂಸರ್ಸ್ಗಳು, ಆ್ಯಕ್ಟರ್ಸ್ಗಳು, ಅದರಲ್ಲಿ ಕೆಲಸ ಮಾಡಿದಂಥವ್ರು ಎಷ್ಟೋ ಕಷ್ಟಪಟ್ಟಿರ್ತಾರೆ. ಇವರು ಯಾವುದೋ ಒಂದು ಕಿತ್ತೋದೊಂದು ಮೊಬೈಲ್ ತಗೊಂಡೋಗಿ ಮೂವಿಯ ಫಸ್ಟ್ನೇ ದಿನವೇ ಅದನ್ನು ಶೂಟ್ ಮಾಡಿ ತಗೊಂಬಂದು ಎಲ್ಲರಿಗೂ ಹಂಚ್ಬಿಡೋದು. ಈ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಆ ಒಂದು ಮಾಡೋದ್ರಿಂದ ಎಲ್ಲರಿಗೂ ಕೂಡ ಇದು ಲಾಸನೇ. ಮೂವಿನ ಸಿನಿಮಾ ಮಂದಿರದಲ್ಲಿ ಬಂದು ನೋಡೋರಿಗಿಂತ ಇಂಥವನ್ನ ಕಾಪಿ ಮಾಡಿ ನೋಡೋರ ಸಂಖ್ಯೆ ಜಾಸ್ತಿ ಆಗಿಬಿಡುತ್ತೆ. ಆ ಒಂದು ವಿರೋಧಕ್ಕೆ ಸುದೀಪ್ ಸರ್ರು ಈ ಮಾತು ಹೇಳಿದ್ರಂತೆ. ಏನು ಯುದ್ಧಕ್ಕೆ ರೆಡಿ ನಾವು, ಎಷ್ಟು ದಿನ ತಾಳ್ಮೆಯಿಂದ ಇದ್ವಿ ಅಂತೇನೋ ಕೆಲವು ಮಾತಾಡಿದ್ರಲ್ಲ, ಆ ವಿಚಾರವನ್ನು ಇವರು ಸುದೀಪ್ ಸರ್ ಅವರು ಇದಕ್ಕೆ ಕಂಪೇರ್ ಮಾಡಿ ಹೇಳಿದ್ರಂತೆ. ಅದು ಯಾವ ಥರ ತಿರುಗುತ್ತು ಅಂತಂದರೆ, ಅವರು ಹೇಳಿದ್ದು ನಾನು ವಿಡಿಯೋ ಮಾಡಿದಾಗ ಈ ಥರ ಹೇಳ್ಬಾರ್ದಾಗಿತ್ತು, ಫ್ಯಾನ್ಸ್ಗಳಲ್ಲಿ ಒಂದು ಅವ್ರ ಫ್ಯಾನು ಇವ್ರ ಫ್ಯಾನು ಅಂತೇಳಿ ಒಂದು ದ್ವೇಷ ಉದ್ಭವ ಆಗುತ್ತೆ, ಈ ಥರ ಮಾತಾಡಬಾರ್ದಾಗಿತ್ತು ಅಂತ ಕೂಡ ನಾನು ಒಂದು ವಿಡಿಯೋ ಮಾಡಾಕಿದ್ದೆ. ಸುದೀಪ್ ಸರು ಈ ಥರ ಹೇಳಿದರು, ಈ ಥರ
ಪೈರಸಿ ಬಗ್ಗೆ
ಏನು ಕಾಪಿ ಇದು ಮಾಡ್ತಾರಲ್ಲ ಅವ್ರ ಬಗ್ಗೆ ನಾನು ಈ ಮಾತಾಡಿದ್ದು ಅಂತೇಳಿ ಒಂದು ಇನ್ನೊಂದು ಇಂಟರ್ವ್ಯೂನಲ್ಲಿ ಸುದೀಪ್ ಸರ್ ಹೇಳಿದರು. ಅದು ಅಕ್ಸೆಪ್ಟಬಲ್ಲು. ಇದಾದ ನಂತರ ವಿಜಯಲಕ್ಷ್ಮಿ ಮೇಡಮ್ಮು ಅಲ್ಲಿ ದಾವಣಗೆರೆಯಲ್ಲೇನೋ, ದಾವಣಗೆರೆಯಲ್ಲೋ ಮೈಸೂರಲ್ಲ, ದಾವಣಗೆರೆಯಲ್ಲಿ ಅನಿಸುತ್ತೆ, ಅವರು ಕೂಡ ಡೈರೆಕ್ಟಾಗಿ ಟಾಂಗ್ ಕೊಟ್ಟರು. ಯಾರು? ಕಿಚ್ಚ ಸುದೀಪ್ ಸರ್ ಮಾತಿಗೆ ಡೈರೆಕ್ಟಾಗಿ ಟಾಂಗ್ ಕೊಟ್ಟರೋ ಅಥವಾ ಕೊಟ್ಟಿಲ್ಲೋ ಗೊತ್ತಿಲ್ಲ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತೇಳಿ ಯಾರ ಹೆಸ್ರು ಎತ್ಕೊಂಡಂಗೆ ಅವರು ಡೈರೆಕ್ಟಾಗಿ ಮಾತಾಡಿದ್ರು ಇವರು ಡೈರೆಕ್ಟಾಗಿ ಮಾತಾಡಿದ್ರು ಅಂತೇಳಿ ಏನೋ ನಡೀತು. ಅವ್ರು ಹೇಳಿದರು ಇವ್ರು ಹೇಳಿದರು, ಅಲ್ಲಿಗೆ ಓಕೆ ಆಯಿತು. ಇದೆಲ್ಲವನ್ನೂ ಬಿಡಿ, ಸುದೀಪ್ ಸರ್ದು ಬಿಡಿ, ಈ ಕಡೆ ವಿಜಯಲಕ್ಷ್ಮಿ ಮೇಡಮ್ದು ಬಿಡಿ, ಫ್ಯಾನ್ಸ್ ವಾರು ರಿಯಲ್ಲಾಗಿ ಕ್ರಿಯೇಟ್ ಮಾಡಿದಾರೆ ಯಾರು ಅಂತಂದರೆ ಮಾಧ್ಯಮಗಳು. ಏನೋ ಅಲ್ಲಿ ಒಂದು ಕಿಡಿ ಹತ್ಕೊಂಡಿತ್ತು, ಅದಕ್ಕೆ ತುಪ್ಪ ಸುರಿದು ಬುಗುಲೆ ಎಬ್ಬಿಸ್ಬಿಟ್ರು ಇವರ TRPಗೋಸ್ಕರ. ಫ್ಯಾನ್ಸ್ ವಾರು ಇಲ್ಲದ್ರೂ ಕೂಡ ಇವರು ಒಂದು ಕಿಚ್ಚು ಹತ್ತಿಸ್ಬಿಡೋದು. ಅವರ ನ್ಯೂಸ್ ಒಂದು ರಿಪೋರ್ಟ್ಗಳಲ್ಲಿ ನೋಡಿ ಟ್ಯಾಗ್ ಲೈನ್ಗಳು ಯಾವ ಥರ ಇರ್ತವೆ ಅಂತಂದರೆ, ಅವನ್ನ ನೋಡಿಬಿಟ್ರೆ ಫ್ಯಾನ್ಸ್ಗಳಿಗೆ ಬೆಂಕಿ ಎತ್ಕೊಂಡು ಉರಿಬೇಕು. ಆ ಟ್ಯಾಗ್ ಲೈನ್ ನೋಡಿದ್ರೆ ಸಾಕು, ನಾವು ಅವ್ರ ಫ್ಯಾನು ನಾವು ಇವ್ರ ಫ್ಯಾನು ಅಂತೇಳಿ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಕೆಲವು ಟ್ಯಾಗ್ ಲೈನ್ಗಳು ಹೇಳ್ತೀನಿ ನೋಡಿ, ಕೆಲವು ಮಾಧ್ಯಮಗಳು ಟ್ಯಾಗ್ ಲೈನ್ ಹಾಕಿದ್ದಾರೆ, ಅವನ್ನ ನೋಡಿದ್ರೇ ಉರಿತೈತೆ ಫ್ಯಾನ್ಸ್ಗಳಿಗೆ. ಹಾಂ, ದರ್ಶನ್ ಫ್ಯಾನ್ಸ್ಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಡಿಚ್ಚಿ ಕೊಟ್ಟ ಕಿಚ್ಚ. ಏನಿದು ಕಾಮನ್ನ ಮಾತಾಡಿದಾರೆ ಅವರು. ಹಾಂ, ಇದೇನಿದು ಡಿಚ್ಚಿ ಕೊಟ್ಟ ಕಿಚ್ಚ?
ಇಂತಿಂಥ ವರ್ಡ್ಗಳು ಯೂಸ್ ಮಾಡಿ ಇವರು TRPಗೋಸ್ಕರ ಈ ಥರ ಮಾಡಿದರು ಅಂತಂದರೆ, ಕನ್ನಡ ಚಿತ್ರರಂಗ ಎಲ್ಲರಿಗೂ ಒಂದೇ ಅಂತ ಇರುತ್ತೆ. ಏನೋ ಕೆಲವು ಅವರವರ ಒಳ ಮನಸ್ತಾಪಗಳಿಂದಾಗಿ ಯಾರೂ ಏನು ಮನಸ್ತಾಪ ಇಲ್ಲದ ರೀತಿಯಲ್ಲಿ ಮನುಷ್ಯ ಬದುಕೋಕ್ಕಾಗೋದಿಲ್ಲ. ಅವರಲ್ಲೂ ಒಂದು ಮನಸ್ತಾಪ ಇರುತ್ತೆ, ಇವರಲ್ಲೂ ಒಂದು ಮನಸ್ತಾಪ ಇರುತ್ತೆ. ವ್ಯಕ್ತಿ ಯಾವನೂ ಕೂಡ ಕರೆಕ್ಟಾಗಿರೋಕ್ಕಾಗೋದಿಲ್ಲ. ಅವ್ರವ್ರ ಮನಸ್ತಾಪ ಇತ್ತು ಅಂದ್ರೆ ಅದು ಅವ್ರ ಪರ್ಸ್ನಲ್ಲು. ಆ ಒಂದು ಪರ್ಸ್ನಲ್ಲಿಂದ ಇವರು ಕೊಡೋಂಥ ಟ್ಯಾಗ್ಲೈನು, ಇವರು TRP ಅವರ ಇವ್ರ ಚಾನಲ್ಗಳ್ನ ಒಂದು ವ್ಯೂಸ್ಗಳ್ನ ಹೆಚ್ಚಿಸ್ಕೊಳೋಕ್ಕೋಸ್ಕರ, ಫೇಮಸ್ ಮಾಡ್ಕೊಳೋಕ್ಕೋಸ್ಕರ ಇವರು ಕ್ರಿಯೇಟ್ ಮಾಡ್ತಾರೆ. ಅವರೇನು ಮಾತಾಡಿಲ್ಲ, ಏನು ಮಾತಾಡಿದ್ರೂ ಕಷ್ಟ ಆಗುತ್ತೆ. ಯಾಕೆ ಹೇಳಿ? ಯಾವುದಾದ್ರೂ ಒಂದು ವಿಚಾರನ ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಅವ್ರು ಮಾತಾಡಿದರು ಅಂದರೆ ಅದನ್ನು ಇನ್ನೊಂದು ಥರ ತಿರುಗಿಸಿ ಅದಕ್ಕೆ ಒಂದು ಉಪ್ಪು ಖಾರ ಮಸಾಲೆ ಎಲ್ಲ ಹಾಕಿ ಬೆಂಕಿ ಹಚ್ಬಿಡೋದು. ಕಿಡಿ ಎತ್ತಿರ್ತೈತೆ, ತುಪ್ಪ ಸುರಿದು ಗೀರ್ಬಿಡೋದೆ. ಇಂಥ ಇದು ಒಂದು ಕಮೆಂಟ್, ಇದು ಟ್ಯಾಗ್ಲೈನ್ ಇವರು ಹಾಕಿರೋಂಥದ್ದು. ಇನ್ನೊಂದು ಹೇಳ್ತೀನಿ ನೋಡಿ. ಹೆಬ್ಬುಲಿ ಆರ್ಭಟಕ್ಕೆ ಟಾಂಗ್ ಕೊಟ್ರ ಐರಾವತನ ಪತ್ನಿ. ಏನಿದು? ಹಾಂ, ಮಾಡ್ಕೊಳ್ರಯ್ಯ, ಯಾಕ್ರಯ್ಯ ಬೆಂಕಿ ಹಚ್ಚಿತ್ರ ಅವರಿಂದ ಇವರಿಗೆ? ಇಂಥವು ನೋಡ್ರೆ ಉರಿಯಕ್ಕಿಲ್ವ ಎಲ್ಲರಿಗೂ? ಹಾಂ ಹಾಂ, ಏನು ಇವು ನೋಡ್ರೇ, ಇವು ನೋಡಿ, ಇವನ್ನ ನೋಡ್ರೇ ಉರಿತೈತಿ. ಇವ್ರು ಬೆಳೆಕಾಳು ಬೇಯಿಸ್ಕೊಳಕ್ಕೋಸ್ಕರ ಜನಗಳಿಗೆ ತಂದಿಡ್ತಾರೆ. ಹಾಂ, ಅವರು ಹೇಳಿಲ್ಲ ಈ ಮಾತುಗಳನ್ನೆಲ್ಲ, ಇವರೇ ಸೃಷ್ಟಿ ಮಾಡೋದು. ಸುದೀಪ್ ಸರ್ ಪರ್ಟಿಕ್ಯುಲರಾಗಿ ಹೇಳಿದ್ದಾರೆ, ನನ್ನ ಯುದ್ಧ ಯುದ್ಧ ಪೈರಸಿ ವಿರುದ್ಧನ ಹೊರತು ಬೇರೆ ಯಾವುದೂ ವಿರುದ್ಧ ಅಲ್ಲ. ಆ ಥರ ಬಂದರೆ ಇವಾಗಲೂ ಯುದ್ಧಕ್ಕೆ ರೆಡಿ ಅಂತ ಹೇಳಿದ್ದಾರೆ. ತಪ್ಪಿಲ್ಲ. ಹಾಂ, ಇಂತಿಂಥ ಟ್ಯಾಗ್ಲೈನ್ಗಳ ಹಾಕ್ಕೊಂಡು ಈ ಥರ ಬೆಂಕಿ ಹಚ್ಚಿದ್ರು ಅಂತಂದರೆ ಕನ್ನಡ ಚಿತ್ರರಂಗ ಎಲ್ಲರೂ ಒಂದೇ ಥರ. ಇತ್ತೀಚೆಗೆ ಈ ಬೆಂಕಿ ಹಚ್ಚೋದು ಜಾಸ್ತಿ ಆಗಿರೋದ್ರೆ ಈ ಮಾಧ್ಯಮಗಳಿಂದ. ಮೊದಲೆಲ್ಲ ಈ ಕನ್ನಡ ಚಿತ್ರರಂಗ ಹೆಂಗಿತ್ತು ಅಂತಂದರೆ, ಈ ಮಾಧ್ಯಮಗಳು ಇಷ್ಟೊಂದು ಫೇಮಸ್ ಆಗೋಕ್ಕಿಂತ ಮೊದಲು, ಇಷ್ಟೊಂದು ಹಾವಳಿ ಮಾಡೋಕ್ಕಿಂತ ಮೊದಲು, ಅಂಬರೀಷ್ ಸರು, ವಿಷ್ಣುವರ್ಧನ್ ಸರು, ರಾಜ್ಕುಮಾರ್ ಸರು ಆ ಇದ್ದಂಥ ಸಂದರ್ಭದಲ್ಲಿ ಚಿತ್ರರಂಗ ತುಂಬಾ ಚೆನ್ನಾಗಿತ್ತು. ಈಗ ಮನಸ್ತಾಪಗಳು ಎಲ್ಲರ ಹತ್ರನೂ ಇರ್ತವೆ. ವ್ಯಕ್ತಿ ಯಾರೂ ಮನಸ್ತಾಪ ಇಲ್ದಂಗೆ ಕ್ಲೋಸಾಗಿ ಇದ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ. ಒಬ್ಬರಿಂದ ಒಬ್ಬರಿಗೆ ಮನಸ್ತಾಪ ಇರುತ್ತೆ. ಅದನ್ನು ಆಗೋ ಈಗೋ ಅಡ್ಜಸ್ಟ್ ಮಾಡಿಕೊಂಡು ಅವ್ರಿಗಿಷ್ಟ ಇಲ್ಲದ್ರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅಭಿಮಾನಿಗಳಿಗೋಸ್ಕರ ಆಗಲಿ ಅಥವಾ ಅವರ ಒಂದು ವ್ಯಕ್ತಿತ್ವಕ್ಕೋಸ್ಕರ ಆಗಲಿ ಮೊದಲೆಲ್ಲ ಹೀರೋಗಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋರು. ಹೋಗಲಿ ಬಿಡು, ಹೋಗಲಿ ಬಿಡು ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಸಾಗಿಸೋರು. ಈಗಲೂ ಮಾಡ್ತಾರೆ, ಈಗಲೂ ಮಾಡೋರು ಅಂಥವ್ರು ಹೀರೋಗಳು ಇದ್ದಾರೆ ತುಂಬ ಜನ. ಆದರೆ ಮಾಧ್ಯಮಗಳು ಬಿಡೋದಿಲ್ಲ. ಏನೋ ಒಂದು ಸಣ್ಣ ಮಾತು ಹೇಳಿರ್ತಾರೆ, ಯಾವುದೋ ಕಾರಣಕ್ಕೋಸ್ಕರ ಯಾವುದೋ ಉದ್ದೇಶಕ್ಕೋಸ್ಕರ ಒಂದು ಮಾತು ಹೇಳಿರ್ತಾರೆ, ಅದನ್ನೇ ಹಿಡ್ಕೊಂಡು ಅದನ್ನು ನೆಗೆಟಿವ್ ಆಗಿ ತಿರುಗಿಸ್ಬಿಡೋದು, ಒಬ್ರಿಗೊಬ್ರಿಗೆ ತಂದಿಟ್ಬಿಡೋದು. ಈ ಥರ ಆದಾಗ ಏನಾಗುತ್ತೆ ಅಂತಂದರೆ ಅವರ ಮನಸ್ತಾಪ ಇನ್ನೂ ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ. ಅವಾಗೇನಾಗುತ್ತೆ, ಅಂತರ ಕಾಯ್ದುಕೊಳ್ಳೋದು ತುಂಬ ಆಗ್ಬಿಡುತ್ತೆ.
ಇದು ನಡೀತಾ ಇರೋದೀಗ. ನಮ್ಮ ಕನ್ನಡ ಚಿತ್ರರಂಗನೇ ಈ ಥರ ಕಿತ್ತಾಡಿದರೆ ಬೇರೆ ಒಂದು ಭಾಷೆಯ ಫಿಲಮ್ಗಳು ಇಲ್ಲಿ ಚೆನ್ನಾಗಿ ಓಡ್ಕೊಂಡು ನಮ್ಮ ಕರ್ನಾಟಕನ ಎಲ್ಲ ದೋಚ್ಕೊಂಡು ಹೋಗ್ಬಿಡ್ತಾರೆ. ಹಾಂ, ನಮ್ಮ ಕರ್ನಾಟಕದಲ್ಲಿ ಕನ್ನಡವೇ ಮೇಯ್ನು ಅಂತಂದಾಗ ದಯವಿಟ್ಟು ಈ TV ಮಾಧ್ಯಮಗಳ ಈ ಹಾವಳಿಯ ತಪ್ಸೋಕ್ಕೆ ಯಾರ ಕೈಯಿಂದ ಆಗುತ್ತಾ ಹೆಂಗೋ ಗೊತ್ತಿಲ್ಲ. ಹಾಂ, ಬಿಡ್ರಯ್ಯ ಇವನ್ನ ಮಾಡೋದನ್ನ. ಇವರು ಬಿಡೋದಿಲ್ಲ. ಇವರು ಒಟ್ಟು ಏನು, ಇವರು TRP ಹೋಗಬೇಕು, ನ್ಯೂಸ್ ಚಾನಲ್ ಫೇಮಸ್ ಆಗಬೇಕು, ಅದಷ್ಟೇ ಬೇಕಾಗಿರೋದು. ಯಾರಿಗೆ ಯಾರ ಮನಸ್ತಾಪ ತಂಡಿಟ್ರೇನು, ಯಾರಿಗೆ ಯಾರು ಜಗಳ ಆಡಿದ್ರೇನು, ಜಗಳ ಆಡೋಕೆ ಬಿಟ್ಟು ಇವ್ರು ಆರಾಮಾಗಿ ಇದ್ಬಿಡ್ತಾರೆ. ಇದೇ ಥರ ಆಯಿತು ಅಂತಂದರೆ ನಮ್ಮ ಕನ್ನಡ ಚಿತ್ರರಂಗ, ಕನ್ನಡನ ಬೇರೆಯವರೆಲ್ಲ ಬಂದು ಬಾಚ್ಕೊಂಡು ದೋಚ್ಕೊಂಡು ಕರ್ನಾಟಕನ ಹಾಳು ಮಾಡಿ ಹೋಗ್ಬಿಡ್ತಾರೆ. ಇದು ಎಲ್ಲಿ ತನಕ ಹೋಗುತ್ತೋ ಗೊತ್ತಿಲ್ಲ.